ನಮಸ್ಕಾರ. ಕುರಿ ಸಾಕಾಣಿಕೆ ಈಗ ಎಷ್ಟೊಂದು ಪ್ರಾಮುಖ್ಯತೆ ಪಡಿತಾ ಇದೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಕೃಷಿ ಜೊತೆಗೆ ಒಂದು ಈ ಹೈನುಗಾರಿಕೆ ಆಗಿರ್ಬೋದು, ಕುರಿ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಇವೆಲ್ಲ ರೈತರಿಗೆ ಸೈಡ್ ಇನ್ಕಮ್, ಒಂದು ATM ಇದ್ದಂಗೆ. ಅದೇ ರೀತಿಯಾಗಿ ಇಲ್ಲೊಂದು ಆಫ್ರಿಕನ್ ತಳಿಗಳನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಅನಿಲ್ ಅವರು. ಅನಿಲ್ ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ತುಂಬ ವೆರೈಟೀಸ್ ಆದಂಥ ಒಂದು ಕುರಿಗಳಿದಾವೆ. ಇದರ ಬೆನಿಫಿಟ್ಸ್, ಇದನ್ನ ರೈತರು ಫಾರ್ಮಿಂಗ್ ಮಾಡ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಹೆಂಗೆ ಅಂತ?
ನಾವು ಈ ಡಾರ್ಪರ್ ಮತ್ತು ಬೋಯರ್ ತಳಿ ಸಂವರ್ಧನೆ ಮಾಡ್ತಾಯಿದ್ದೀವಿ. ಇದರ ಮೂಲ ಉದ್ದೇಶ ರೈತರಿಗೆ ಲಾಭದ ಮಾಂಸೋತ್ಪಾದನೆಗೆ ಲಾಭದಾಯಕವಾಗಿರೋದಕ್ಕೆ. ದೇಸಿ ತಳಿಯಿಂದ ದೇಸಿ ತಳಿಗೆ ಕ್ರಾಸ್ ಮಾಡಿದಾಗ 3 ತಿಂಗಳಲ್ಲಿ ಮರಿಗಳು 10ರಿಂದ 12 kg ಬರ್ತವೆ. ಅದೇ ಡಾರ್ಪರಿಂದ ಯಾವುದೇ ದೇಸಿ ತಳಿಗಳಿಗೆ ಕ್ರಾಸ್ ಮಾಡಿದರೆ 3 ತಿಂಗಳಲ್ಲಿ 25 kg ಬರುತ್ತೆ. ಇದರಿಂದ ರೈತರಿಗೆ ಲಾಭದಾಯಕ. ಮತ್ತು ಇದರ ಮತ್ತೊಂದು ವಿಶೇಷ, ಇದಕ್ಕೆ ರೋಗ ರುಜಿನಗಳನ್ನು ತಡೆ ಹಿಡಿಯೋ ತುಂಬ ಶಕ್ತಿ ಇದೆ, ರೆಸಿಸ್ಟೆನ್ಸ್ ಪವರ್ ತುಂಬ ಜಾಸ್ತಿ ಇದೆ. ಆದ್ದರಿಂದ ಅದು ಒಂದು ಉತ್ತಮ ಉಪಯೋಗ ರೈತರಿಗೆ. ಲಾಸ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಮತ್ತು ಈ ಎಲ್ಲ ವಾತಾವರಣಗಳಿಗೂ ಇದು ಯಾವುದೇ ನಮ್ಮ ಕರ್ನಾಟಕದ ಅಥವಾ ಭಾರತದ ಯಾವುದೇ ವಾತಾವರಣದಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ, ಯಾವುದೇ ತೊಂದರೆ ಇಲ್ಲ ಮೇಡಮ್ ಇದರಿಂದ.
ಈಗ ನಾವು ಮಾರ್ಕೆಟಿಂಗಲ್ಲಿ ನೋಡುವಾಗ ಈಗ ಹೆಚ್ಚಾಗಿ ಸಾಕಾಣಿಕೆ ಮಾಡ್ಕೊಳ್ಳೋರು ಇರ್ಬೋದು, ಅಥವಾ ಮಾಂಸದ ರೀತಿಯಲ್ಲಿ ಕೂಡ ಇದನ್ನ ಸಾಕಾಣಿಕೆ ಮಾಡ್ಕೊಳ್ಳೋರು ಇರ್ತಾರೆ ಮಾರ್ಕೆಟಿಂಗ್ ಆಗಿ. ಸೊ ಈ ಒಂದು ಕುರಿಯನ್ನ ಸಾಕಾಣಿಕೆ ಮಾಡ್ಕೊಂಡ್ರೆ ಯಾವ್ದ್ರಲ್ಲಿ ಹೆಚ್ಚು ಬೆನಿಫಿಟ್ಸ್ ತಗೋಬೋದು ರೈತರು?
ಮೇಡಮ್, ಈ ಕುರಿಯನ್ನು ಮಾಂಸಕ್ಕಾಗಿ ಸಾಕೋದು ಕಷ್ಟ ತುಂಬ. ಇದು ತುಂಬ ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಇದನ್ನು ಮಾಂಸಕ್ಕಾಗಿ ನಾವು ನಮ್ಮ ಭಾರತದಲ್ಲಿ ಅಫೋರ್ಡಬಲ್ ಅಲ್ಲ. ನಾವು ಒಂದು ಕುರಿ 4 ಲಕ್ಷ 5 ಲಕ್ಷ ಕೊಡ್ತೀವಿ. ನಾವು ಅದನ್ನೇ ನಾವು ರೈತರಿಗೆ ಹೇಳಿ ಏನಕ್ಕೆ ಇಚ್ಛೆ ಪಡ್ತೀವಿ ಅಂದರೆ, ಇದನ್ನು ನಾವು ತಳಿ ಸಂವರ್ಧನೆ ಮಾಡಿರೋ ಗಂಡುಗಳನ್ನ ತೊಗೊಂಡೋಗಿ ಅವರ ಹೆಣ್ಣುಗಳಿಗೆ ಕ್ರಾಸ್ ಮಾಡಿ ತಳಿ ಸಂವರ್ಧನೆ ಮಾಡಿದ್ರೆ ಅದರಲ್ಲಿ ಬರೋ ಮೀಟು ಇದ್ರದ್ದು 80% ಜೆನೆಟಿಕ್ಸ್ ಇರುತ್ತೆ ಮೇಡಮ್ ಅದರಲ್ಲಿ. ಸೊ ಅದರಿಂದ ಅವ್ರಿಗೆ ಡಬಲ್ ಬೆನಿಫಿಟ್. ಯಾವಾಗ ನಾವು 10 kg ಏನು ಬರ್ತಾಯಿದೆ 20 kg ಬರುತ್ತೆ. ಆವಾಗ ಮಾಮೂಲಿ 35 kg ಯಾವುದೇ ಪ್ರಾಂತ್ಯದಲ್ಲಿ 35 kg ಬರೋದು 70 kgವರೆಗೂ ಬರುತ್ತೆ. ಇದರಿಂದ ದ್ವಿಗುಣ ಲಾಭದಾಯಕ ಮೇಡಮ್ ಇದು.
ಓಕೆ, ಈಗ ಇದು ಎಷ್ಟು ತಿಂಗಳಾಗಿರ್ಬೋದು, ಎಷ್ಟು ವರ್ಷಕ್ಕೆ ಇದೊಂದು ಯೋಗ್ಯವಾಗಿರುತ್ತೆ ಮಾರಾಟ ಮಾಡೋಕ್ಕೆ, ಹೆಂಗೆ?
ನಾವು 3 ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ಅಂದರೆ ಮರಿಗಳನ್ನ ಕೊಡೋದಕ್ಕೆ 3 ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ. ಅದನ್ನು ಅವರು ತಳಿ ಸಂವರ್ಧನೆ ಮಾಡೋದಕ್ಕೆ ಒಂದು 8 ತಿಂಗಳು ಸಾಕಬೇಕು. ಅಂದರೆ ಒಂದು ವರ್ಷಕ್ಕೆ ನಾವು ಒಂದು ವರ್ಷದವರೆಗೂ ಅದನ್ನು ಕ್ರಾಸ್ ಮಾಡಬಾರ್ದು ಅಂತ ಹೇಳ್ತೀವಿ. ಅವ್ರಿಗೆ ದೊಡ್ಡದು ಕೊಟ್ಟರೆ ಅವ್ರಿಗೆ ಅದು ಬೆಲೆ ತುಂಬ ಜಾಸ್ತಿ ಇರೋದ್ರಿಂದ ಮರಿಯಲ್ಲಿ ತೊಗೊಂಡೋದ್ರೆ ಅವ್ರಿಗೆ ಲಾಭದಾಯಕ ಅದು.
ಓಕೆ, ಇದರ ಈಗ ಒಂದು ಫೀಡಿಂಗ್ ಅಂತ ಬಂದಾಗ ಸರ್, ಇದಕ್ಕೆ ಮೇವು ಹಾಕುವಂಥದ್ದಾಗಿರ್ಬೋದು, ಇದೆಲ್ಲ ಯಾವ ರೀತಿ ಆಗಿರುತ್ತೆ, ಹೆಂಗೆ?
ನಮ್ಮ ಪ್ರದೇಶದ, ನಮ್ಮ ಪ್ರಾಂತ್ಯದ ಎಲ್ಲ ಕುರಿಗಳಿಗೆ ಏನು ಮೇವುಗಳನ್ನ ಕೊಡ್ತಾರೋ ಅದೇ ಮೇವು ಮೇಡಮ್. ಇದಕ್ಕೆ ಸ್ವಲ್ಪ ಇವುಗಳು ತಿನ್ನೋ ಶಕ್ತಿ ಜಾಸ್ತಿ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಮೇವು ಜಾಸ್ತಿ ಕೊಡಬೇಕಾಗತ್ತೆ. ಮಾಮೂಲಿಯಾಗಿ ಇದಕ್ಕೆ ಹಸಿರು ಮೇವು, ಒಣಮೇವು ಮತ್ತು ಕೈ ತಿಂಡಿಯನ್ನು ಕೊಡ್ತೀವಿ ನಾವು. ನಾಲ್ಕು ಟೈಮ್ ಮೇವು ಕೊಡ್ತೀವಿ ನಾವು ಇದಕ್ಕೆ.
ಈಗ ನೀವು ಈ ಥರ ಒಂದು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಸರ್, ಯಾರಾದರೂ ಕೊಂಡ್ಕೊಳ್ಬೇಕು ಅಂತ ಬಂದರೆ ಅಥವಾ ಇದು ತಗೊಳ್ಬೇಕು ಅಂತ ಬಂದರೆ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಿ?
ಮೇಡಮ್, ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ಬೋದು. 9845163182, 9845163182. ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೂ ಯಾವ ಟೈಮಲ್ಲಾದರೂ ಯಾವುದೇ ತರಹದ ಕುರಿ ಸಾಕಾಣಿಕೆ ಮಾಹಿತಿಗೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಮೇಡಮ್.
ಓಕೆ, ಈಗ ತುಮಕೂರಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕಾ ಹೆಂಗೆ?
ಹೌದು ಮೇಡಮ್, ತುಂಬ ನಮ್ಮ ಫಾರ್ಮ್ನಲ್ಲೇ ಕಾಂಟ್ಯಾಕ್ಟ್ ಮಾಡ್ಬೋದು.
Okay sir, thank you so much ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ. Thank you. ನೋಡಿದ್ರಿ ರೈತ ಬಾಂಧವರೇ, ಏನಂದರೆ ಈಗ ಕುರಿ ಸಾಕಾಣಿಕೆ ನಾವು ಮಾಡ್ತೀವಿ ಅಥವಾ ನಾವು ಏನೋ ಮಾಡಬೇಕು ಅಂತ ಮುನ್ನುಗ್ಗಿದಾಗ ಅಲ್ಲಿ ನಮಗೆ ಉತ್ತಮವಾದಂಥ ಆಯ್ಕೆ ಮಾಡ್ಕೊಂಡು ತಳಿಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಮಾಡ್ಕೊಳ್ಬೇಕು. ಅಲ್ಲಿ ರೈತರು ಆದಾಯವನ್ನು ಹೆಚ್ಚಿಸೋಕೆ ಅದೊಂದು ಮಾರ್ಗ ಆಗುತ್ತೆ. ಸೊ ಆಗಿದ್ದಾಗ ಉತ್ತಮವಾದಂಥ ತಳಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಅಲ್ಲಿ ಹಣವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ thank you so much.